Welcome to Smart Syllabus ವಿದ್ಯಾರ್ಥಿಗಳೇ. ನಾವು ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಒಂದರಿಂದ ಮೂರನೇ ಒಂದು ಅಧ್ಯಾಯ ದತ್ತಾಂಶಗಳ ನಿರ್ವಹಣೆ, ಸೊ ಈ ಒಂದು ಅಧ್ಯಾಯವನ್ನ ತಿಳಿದುಕೊಳ್ತಾ ಇದೀವಿ. ವಿದ್ಯಾರ್ಥಿಗಳು, ಈಗಾಗಲೇ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ನಾವು ನಮ್ಮ ಚಾನೆಲ್ ನಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದು ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಅಭ್ಯಾಸ ಮೂರು ಪಾಯಿಂಟ್ ಎರಡರ ಎರಡು ಸಮಸ್ಯೆಗಳನ್ನ ತುಂಬಾ ಡೀಟೇಲ್ ಆಗಿ ಬಿಡಿಸ್ಕೊಂಡ್ಬಿಟ್ಟಿದ್ದೀವಿ. ತಾವೇನಾದ್ರೂ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ತಾವು ನೋಡ್ಕೋಬಹುದು. ಇಂಥ ಬಹಳಷ್ಟು ವಿಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ಸಹ ವಿಡಿಯೋನ ಶೇರ್ ಮಾಡಿ. ಬನ್ನಿ ಅಭ್ಯಾಸ ಮೂರು ಪಾಯಿಂಟ್ ಎರಡರ ಮೂರನೇ ಸಮಸ್ಯೆಯಿಂದ ಮುಂದುವರಿಯೋಣ. ಸೊ ವಿದ್ಯಾರ್ಥಿಗಳು, ಇದು ನಿಮ್ಮ ಏಳನೇ ತರಗತಿಯ ಗಣಿತ ಮೂರನೇ ಒಂದು ಅಧ್ಯಾಯ ದತ್ತಾಂಶಗಳ ನಿರ್ವಹಣೆ. ಸೊ ಇದು ಅಭ್ಯಾಸ ಮೂರು ಪಾಯಿಂಟ್ ಎರಡರ ಮೂರನೇ ಒಂದು ಸಮಸ್ಯೆ. ತಮಗೆಲ್ಲ ತಿಳಿದಿರುವಂತೆ ನಾವು ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಹೆಚ್ಚು ಸಮಸ್ಯೆಗಳು ಇವು ರೂಢಿ ಬೆಲೆ ಮತ್ತು ಮಧ್ಯಾಂಕದ ಮೇಲೆ ಅವಲಂಬಿತವಾಗಿರುವಂತಹ ಒಂದು ಸಮಸ್ಯೆಗಳಿವೆ. ಸೊ ಆ ಒಂದು ಐಡಿಯಾ ತಮಗೆ ತಿಳಿದಿರ್ಬೇಕು. ತಮಗೇನಾದ್ರೂ ಇನ್ನು ರೂಢಿ ಬೆಲೆ ಅಂದ್ರೆ ಏನು, ಈ ಸರಾಸರಿ ಅಂದರೆ ಏನು, ಮಧ್ಯಾಂಕ ಅಂದ್ರೆ ಏನು ತಿಳಿದಿಲ್ಲ ಅಥವಾ ಇನ್ನೂ ಗೊತ್ತಿಲ್ಲ ಅಂತ ಅಂದ್ರೆ ತಾವು ಆ ಒಂದು ಸಂಬಂಧಪಟ್ಟಂತ ಈ ಅಭ್ಯಾಸಗಳ ಮೊದಲಿಗಿರುವಂತಹ ಪರಿಚಯದ ವಿಡಿಯೋ ನೋಡ್ಬಿಟ್ರೆ ಸಾಕು, ತುಂಬಾ ಈಸಿಯಾಗಿ ತಮಗೆ ಈ ಮೂರು ಅಂಶಗಳು ಸರಾಸರಿ, ರೂಢಿ ಬೆಲೆ ಮತ್ತು ಮಧ್ಯಾಂಕದ ಅರ್ಥ ತಿಳಿಯುವುದು. ಓಕೆನಾ? ಸೊ ಆ ವಿಡಿಯೋನ ನೋಡಿ ಈ ವಿಡಿಯೋನ ನೋಡೋದು ಒಳ್ಳೆಯದು. ಸೊ ಬನ್ನಿ ಮೂರನೇ ಸಮಸ್ಯೆನ ಬಿಡಿಸಿಕೊಳ್ಳೋಣ. ಸೊ ಏನಪ್ಪ ಮೂರನೇ ಸಮಸ್ಯೆ? ಒಂದು ತರಗತಿಯ ಹದಿನೈದು ವಿದ್ಯಾರ್ಥಿಗಳ ತೂಕ. ಸೊ ಇಲ್ಲಿ ನೋಡಿ ಕೆಜಿಗಳಲ್ಲಿ. ಸೊ ಒಂದು ತರಗತಿಯ ಹದಿನೈದು ವಿದ್ಯಾರ್ಥಿಗಳ ತೂಕ ಇದು. ಸೊ ಒಬ್ಬ ವಿದ್ಯಾರ್ಥಿಯ ತೂಕ ಮೂವತ್ತೆಂಟು ಕೆಜಿ, ಮತ್ತೊಬ್ಬ ವಿದ್ಯಾರ್ಥಿಯ ತೂಕ ನಲವತ್ತೆರಡು ಕೆಜಿ, ಇನ್ನೊಬ್ಬ ವಿದ್ಯಾರ್ಥಿಯ ತೂಕ ಮೂವತ್ತೈದು, ಮೂವತ್ತೇಳು, ನಲವತ್ತೈದು, ಐವತ್ತು, ಮೂವತ್ತೆರಡು. ಸೊ ಈ ರೀತಿ ಬೇರೆ ಬೇರೆ ತೂಕಗಳನ್ನ ಬೇರೆ ಬೇರೆ ವಿದ್ಯಾರ್ಥಿಗಳು ಹೊಂದಿದ್ದಾರೆ. ಅದರಲ್ಲಿ ತಾವು ನೋಡಬಹುದು ಕೆಲವೊಂದು ವಿದ್ಯಾರ್ಥಿಗಳು ಸೇಮ್ ತೂಕ ಹೊಂದಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಮೂವತ್ತೆಂಟು, ಇಲ್ಲಿ ಮೂವತ್ತೆಂಟು. ಈ ರೀತಿ ಕೆಲವೊಂದು ವಿದ್ಯಾರ್ಥಿಗಳು ಸೇಮ್ ತೂಕನೂ ಸಹ ಹೊಂದಿದ್ದಾರೆ. ಸೊ ಹದಿನೈದು ವಿದ್ಯಾರ್ಥಿಗಳ ಒಂದು ತೂಕಗಳು. ಸೊ ಇದು ದತ್ತಾಂಶ ಆಯ್ತು. ಇದನ್ನ ಸಂಗ್ರಹಿಸಲಾಗಿದೆ. ಇದನ್ನೀಗ ಸಂಯೋಜಿಸಬೇಕು, ವಿಶ್ಲೇಷಣೆ ಮಾಡಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆಗಳಿವೆ. ಈ ದತ್ತಾಂಶದ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನ ಕಂಡು ಹಿಡಿಯಿರಿ. ಸೊ ಇಲ್ಲಿ ಸರಾಸರಿ ಕಂಡುಹಿಡಿಯುವ ಅವಶ್ಯಕತೆ ಇಲ್ಲ, ಕೇವಲ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿದರೆ ಸಾಕು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇದೆಯೇ? ಸೊ ನಾವೇನ್ ಮಾಡೋಣ, ಮೊದಲಿಗೆ ಮೊದಲನೇ ಪ್ರಶ್ನೆಯನ್ನ ಆನ್ಸರ್ ಮಾಡೋಣ. ಆಟೋಮೆಟಿಕ್ ಆಗಿ ನಮಗೆ ಎರಡನೇ ಪ್ರಶ್ನೆ ಉತ್ತರ ಸಹ ದೊರೆಯುವುದು. ಓಕೆನಾ? ಸೊ ಮೊದಲಿಗೆ ರೂಢಿ ಬೆಲೆ ಕಂಡುಹಿಡ್ಕೊಳ್ಳೋಣ ಬನ್ನಿ. ಸೊ ಸೊಲ್ಯೂಷನ್, ಮೊದಲಿಗೆ ರೂಢಿ ಬೆಲೆ ಕಂಡುಹಿಡ್ಕೊಳ್ಳೋಣ. ವಿದ್ಯಾರ್ಥಿಗಳ ಹಿಂದಿನ ಒಂದು ಸಮಸ್ಯೆಗಳು ನಾವು ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡುಹಿಡಿದಾಗ ಕೆಲವೊಂದು ರೂಲ್ಸ್ ಅನ್ನ ಫಾಲೋ ಮಾಡಿದೀವಿ. ಏನು, ರೂಢಿ ಬೆಲೆ ಕಂಡುಹಿಡಿಲಿಕ್ಕೆ ಯಾವುದೇ ರೂಲ್ಸ್ ಇಲ್ಲ ಆಕ್ಚುಲ್ ಆಗಿ, ಆದ್ರೆ ಮಧ್ಯಾಂಕವನ್ನ ಕಂಡುಹಿಡಿಯಲಿಕ್ಕೆ ಒಂದು ರೂಲ್ಸ್ ಇದೆ, ಒಂದು ನಿಯಮ ಇದೆ. ಏನಪ್ಪಾ ಅಂತಂದ್ರೆ ಅದು ಕೊಟ್ಟಂತಹ ಎಲ್ಲ ಸಂಖ್ಯೆಗಳನ್ನ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರ್ಕೋಬೇಕು. ಅಂದಾಗ ನಮಗೆ ಮಧ್ಯಾಂಕ ದೊರೆಯುವುದು, ಹೌದಲ್ಲ? ಸೊ ಕೆಲವೊಂದ್ ಬಾರಿ ಏನಾಗ್ತದಪ್ಪ ಅಂತಂದ್ರೆ ಈ ಮಧ್ಯಾಂಕವನ್ನ ಕಂಡುಹಿಡಿಯಲಿಕ್ಕೆ ನಾವು ಸಂಖ್ಯೆಯನ್ನು ಏನು ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರ್ಕೋತೀವಲ್ಲ, ಆವಾಗ ರೂಢಿ ಬೆಲೆ ಸಹ ನಮಗೆ ಅಲ್ಲಿ ಈಸಿಯಾಗಿ ದೊರೆತು ಬಿಡುವುದು. ಸೊ ಅದಕ್ಕಾಗಿ ನಾವು ಈ ಬಾರಿ ಏನ್ ಮಾಡೋಣಪ್ಪ ಅಂತಂದ್ರೆ ಮೊದಲಿಗೆ ಎಲ್ಲ ಸಂಖ್ಯೆಗಳನ್ನ ಮೊದಲಿಗೆ ಏರಿಕೆ ಕ್ರಮದಲ್ಲಿ ಬರ್ಕೊಂಡ್ ಬಿಡೋಣ. ಸೊ ಒಂದೇ ಬಾರಿ ನಮಗೆ ರೂಢಿ ಬೆಲೆ ಯಾವುದು, ಮಧ್ಯಾಂಕ ಯಾವುದು ಈಸಿಯಾಗಿ ದೊರೆಯುವುದು. ಓಕೆನಾ? ಬನ್ನಿ ಅದೇ ರೀತಿ ಮಾಡೋಣ. ಸೊ ಮೊದಲಿಗೆ ದತ್ತ ಸಂಖ್ಯೆಗಳನ್ನ ಏರಿಕೆ ಕ್ರಮದಲ್ಲಿ ಬರೆದಾಗ ಏರಿಕೆ ಕ್ರಮದಲ್ಲಿ ಬರೆದಾಗ ಓಕೆ, ಏರಿಕೆ ಕ್ರಮದಲ್ಲಿ ಬರ್ಕೊಳ್ಳೋಣ. ಸೊ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು ನೋಡಿ, ನೋಡಬಹುದು, ಅತ್ಯಂತ ಚಿಕ್ಕ ಸಂಖ್ಯೆ ಮೂವತ್ತೆರಡು. ಸೊ ಮೂವತ್ತೆರಡು ಅತ್ಯಂತ ಚಿಕ್ಕ ಸಂಖ್ಯೆ. ನೆಕ್ಸ್ಟ್ ಮೂವತ್ತೈದು. ನೆಕ್ಸ್ಟ್ ನಾವು ನೋಡಬಹುದು ಮೂವತ್ತಾರು ಅತ್ಯಂತ ಚಿಕ್ಕ ಸಂಖ್ಯೆ ಆಗಿದೆ. ತದನಂತರ ಮೂವತ್ತೇಳು, ನೆಕ್ಸ್ಟ್ ಮೂವತ್ತೆಂಟು, ಮೂವತ್ತೆಂಟರ ನಂತರ ನೆಕ್ಸ್ಟ್ ನಲ್ವತ್ತು. ಆದರೆ ವಿದ್ಯಾರ್ಥಿಗಳೇ ಮೂವತ್ತೆಂಟು ಇಲ್ಲಿ ನೋಡಿ ಮೂರು ಬಾರಿ ಇದೆ. ಸೊ ಮೂರು ಬಾರಿ ಬರ್ಕೊಂಡ್ಬಿಡಿ, ಮೂವತ್ತೆಂಟು ಮೂವತ್ತೆಂಟು. ನೆಕ್ಸ್ಟ್ ಬಂದ್ಬಿಟ್ಟು ನಲ್ವತ್ತು. ಓಕೆನಾ? ಸೊ ಈ ರೀತಿನೇ ಕರೆಕ್ಟ್ ಆಗಿ ಬರ್ಕೊಳ್ಳಿ. ತದನಂತರ ನೆಕ್ಸ್ಟ್ ಒಂದು ಬೆಲೆ ಯಾವ್ದಪ್ಪ ಅಂದ್ರೆ ನಲ್ವತ್ತೆರಡು. ತದನಂತರ ನೆಕ್ಸ್ಟ್ ಒಂದು ಬೆಲೆ ನಲ್ವತ್ಮೂರು. ಸೊ ನಲವತ್ಮೂರು ಸಹ ನೋಡಿ ವಿದ್ಯಾರ್ಥಿಗಳು ಮೂರು ಬಾರಿ ಬರ್ತಾ ಇದೆ. ಸೊ ಒಂದು ಎರಡು ಮೂರು, ಸೊ ಮೂರು ಬಾರಿ ಬರ್ಕೊಂಡ್ಬಿಡಿ, ನಲ್ವತ್ಮೂರು ನಲ್ವತ್ಮೂರು ನಲವತ್ಮೂರು. ನಲವತ್ಮೂರು ನಂತರ ನೆಕ್ಸ್ಟ್ ಸಂಖ್ಯೆ ನಲ್ವತ್ತೈದು. ತದನಂತರ ನೆಕ್ಸ್ಟ್ ಸಂಖ್ಯೆ ನಲವತ್ತೇಳು ಹಾಗೂ ಕೊನೆಗೆ ಐವತ್ತು. ಸೊ ಈ ರೀತಿ ಮೊದಲಿಗೆ ಕೊಟ್ಟಂತ ಸಂಖ್ಯೆಗಳನ್ನ ಏರಿಕೆ ಕ್ರಮದಲ್ಲಿ ಚೆನ್ನಾಗಿ ಬರ್ಕೊಳ್ಳಿ. ಹಾ, ಬರ್ಕೊಂಡ ನಂತರ ಕನ್ಫರ್ಮ್ ಮಾಡ್ಕೊಳ್ಳಿ ನಾವು ಸರಿಯಾಗಿ ಎಲ್ಲಾ ಸಂಖ್ಯೆ ಬರ್ಕೊಂಡಿದ್ದೀವಿ ಅಥವಾ ಇಲ್ಲ ಅಂತ. ಏಕೆಂದರೆ ಕೆಲವೊಂದು ಬಾರಿ ತಪ್ಪಾಗುವಂತ ಚಾನ್ಸಸ್ ಇದೆ. ಸೊ ಇಲ್ಲಿ ಹದಿನೈದು ವಿದ್ಯಾರ್ಥಿ ತೂಕ ಇದೆ. ಸೊ ಈ ಹದಿನೈದು ಸಂಖ್ಯೆ ನಾವು ಬರ್ಕೊಂಡಿದ್ದೀವಿ ಅಥವಾ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. One two three four five six seven eight nine ten eleven twelve thirteen fourteen fifteen. So ಹದಿನೈದು ಸಂಖ್ಯೆನ ಬರ್ಕೊಂಡ್ಬಿಟ್ಟಿದೀವಿ. ಸೊ ಇದರ ಅರ್ಥ ಇದು ಓಕೆ, ಕರೆಕ್ಟ್ ಇದು. ಇನ್ನು ನೆಕ್ಸ್ಟ್, ಸೊ ಮೊದಲಿಗೆ ರೂಢಿ ಬೆಲೆ ಕಂಡುಹಿಡ್ಕೊಳ್ಳೋಣ. ಸೊ ರೂಢಿ ಬೆಲೆ ಈಕ್ವಲ್ ಟು ಅಂತ ಬರ್ಕೊಳ್ಳೋಣ. ಓಕೆ, ಸೊ ನೋಡಿ ರೂಢಿ ಬೆಲೆ ಅಂದ್ರೆ ಅತ್ಯಂತ ಹೆಚ್ಚು ಬಾರಿ ರಿಪೀಟ್ ಆದಂತ ಸಂಖ್ಯೆ. ಸೊ ಇಲ್ಲಿ ತಾವು ನೋಡ್ಬೋದು, ಹಾ ಮೂವತ್ತೆಂಟು ಮೂರು ಬಾರಿ ರಿಪೀಟ್ ಆಗಿದೆ. ಸೊ ರೂಢಿ ಬೆಲೆ ಮೂವತ್ತೆಂಟು. ಓಕೆನಾ? ಹಾ, ಇಷ್ಟಕ್ಕೆ ಸ್ಟಾಪ್ ಮಾಡಬೇಡಿ, ನೆಕ್ಸ್ಟ್ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ನಲ್ವತ್ಮೂರು ಸಹ ಮೂರು ಬಾರಿ ರಿಪೀಟ್ ಆಗಿದೆ. ಇದರ ಅರ್ಥ ಮೂವತ್ತೆಂಟು ಸಹ ಮೂರು ಬಾರಿ ರಿಪೀಟ್ ಆಗಿದೆ, ನಲ್ವತ್ಮೂರು ಸಹ ಮೂರು ಬಾರಿ ರಿಪೀಟ್ ಆಗಿದೆ. ಇದರ ಅರ್ಥ ರೂಢಿ ಬೆಲೆ ಮತ್ತು ನಲ್ವತ್ಮೂರು. ಸೊ ಇದರ ಅರ್ಥ ಈ ಕೊಟ್ಟಂತ ಸಂಖ್ಯೆಗಳು ಎರಡು ರೂಢಿ ಬೆಲೆಯನ್ನ ಹೊಂದಿವೆ. ಚೆನ್ನಾಗಿ ಈ ರೀತಿ ತಾವು ಅರೇಂಜ್ ಮಾಡಿದರೆ ಈ ಕ್ಲಿಯಾರಿಟಿ ತಮಗೆ ದೊರೆಯುವುದು. ತೀತಲ್ಲ? ಸೊ ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇದೆ, ಹೌದು ಅಂತ ನಾವೀಗ ಹೇಳಬಹುದು, ಹೌದಲ್ಲ? ಸೊ ಇದಾಯ್ತು ರೂಢಿ ಬೆಲೆ. ಈಗ ಮಧ್ಯಾಂಕವನ್ನ ಕಂಡುಹಿಡ್ಕೊಳ್ಳೋಣ. ಸೊ ಮಧ್ಯಾಂಕ ಸೊ ಮಧ್ಯಾಂಕ ಅಂದ್ರೆ ಮಧ್ಯದಲ್ಲಿರುವಂತಹ ಸಂಖ್ಯೆ. ಹದಿನೈದು ಅಂಕಗಳಿವೆ. ಸೊ ಹದಿನೈದು ಅಂಕಗಳಲ್ಲಿ ಈ ಬದಿಯಲ್ಲಿ ಏಳು ಅಂಕ, ಈ ಬದಿಯಲ್ಲಿ ಏಳು ಅಂಕಗಳನ್ನ ಬಿಟ್ಬಿಟ್ರೆ ಮಧ್ಯದಲ್ಲಿ ಉಳಿಯುವಂತ ಅಂಕ ಯಾವುದು ತಾವು ಈಸಿಯಾಗಿ ನೋಡಬಹುದು. ಇಲ್ಲಿ ನೋಡಿ, one two three four five six seven. So ಇಲ್ಲಿಗೆ ಏಳು ಅಂಕಗಳು ಆದವು. ಅದೇ ರೀತಿ one two three four five six seven. So ಇಲ್ಲಿ ಸಹ ಏಳು ಅಂಕಗಳಾದವು. ಸೊ ಉಳಿದಂತ ಒಂದು ಮಧ್ಯದಲ್ಲಿರುವಂತ ಅಂಕ ನಲ್ವತ್ತು, ಹೌದಲ್ಲ? ಸೊ ಇದು ಮಧ್ಯಾಂಕ. ಸೊ ಈ ರೀತಿ ವಿದ್ಯಾರ್ಥಿಗಳೇ ರೂಢಿ ಬೆಲೆ ಮತ್ತು ಮಧ್ಯಾಂಕವನ್ನು ಕಂಡು ಹಿಡಿಯಬೇಕು. ಆಯ್ತಲ್ಲ? ಯಾವ ರೀತಿ ಮಧ್ಯಾಂಕ ಮತ್ತು ರೂಢಿ ಬೆಲೆ ಕಂಡುಹಿಡ್ಕೋಬೇಕು? ಸೊ ಇದು ಆಯ್ತು ನಮ್ಮ ಮೊದಲನೇ ಪ್ರಶ್ನೆಯ ಉತ್ತರ. ಇನ್ನು ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇದೆಯೇ? ಹೌದು, ಅಲ್ಲಿ ನೋಡಬಹುದು ಎರಡು ರೂಢಿ ಬೆಲೆ ಇದೆ, ಹೌದು ಅಂತ ಬರ್ಕೊಂಡ್ಬಿಡಿ. ಸೊ ಎರಡನೇ ಪ್ರಶ್ನೆ, ಹೌದು, ಒಂದಕ್ಕಿಂತ ಹೆಚ್ಚು ರೂಢಿ ಬೆಲೆ ಇದೆ ಬರೆದ್ಬಿಟ್ರೆ ಮೂರನೇ ಸಮಸ್ಯೆ ಕಂಪ್ಲೀಟ್ ಆಯ್ತು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇದು ನೋಡಿ ನಿಮ್ಮ ಮೂರನೇ ಸಮಸ್ಯೆ. ಸೊ ನಾವೇನ್ ಮಾಡೋಣ, ವಿಡಿಯೋನ ಇಲ್ಲಿ ಸ್ಟಾಪ್ ಮಾಡೋಣ. ಮುಂದಿನ ಒಂದು ಸಮಸ್ಯೆ, ನಾಲ್ಕನೇ ಸಮಸ್ಯೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಿಂತಪ್ಪ ನೆಕ್ಸ್ಟ್ ವಿಡಿಯೋಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮತ್ತೆ ನಿಮ್ಮ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.